ಅದರಷ್ಟೇ ಇಲ್ವ ಇದುವೆ?
ಹಾ, ಅದಕ್ಕೆ ಬರುತ್ತೆ.
ಆದರೂ ಅದನ್ನ ಎಳ್ಕೊ ಬರುತ್ತಲ್ಲ.
ಎದುರುಗಡೆ ಪ್ರಶಾಂತ ಆನೆ ಉಂಟಲ್ಲ, ಅದು ಅದು ಸರಿಯಾಗಿ ಉಂಟಲ್ಲ ಅಣ್ಣ, ದೊಡ್ಡ ಆನೆ ಅದು.
ಮತ್ತೆ ಇದು ಸಮ ಉಂಟು ಎರಡುವೆ.
ಸಾರ್ವಜನಿಕರಿಗೆ, ಸ್ಥಳೀಯ ನಿವಾಸಿಗಳಿಗೆ ಹಾಗೂ ವಾಹನ ಸವಾರರಿಗೆ ಭಯಭೀತಿ ಹುಟ್ಟಿಸಿದ್ದ ಕೊಡಗು ಜಿಲ್ಲೆಯ Kajuru Karna ಎಂದೇ ಖ್ಯಾತಿಯಾಗಿದ್ದ ಕಾಡಾನೆಯನ್ನ ಕೊನೆಗೂ ಸೆರೆ ಹಿಡಿಯಲಾಗಿದೆ. ಸೋಮವಾರಪೇಟೆಯ ಮಾದಾಪುರ ಅರಣ್ಯ ವಲಯದ ಕಾಜೂರಿನಲ್ಲಿ ಸಾರ್ವಜನಿಕರಿಗೆ, ಸ್ಥಳೀಯ ನಿವಾಸಿಗಳಿಗೆ, ವಾಹನ ಸವಾರರಿಗೆ ನಲವತ್ತು ವರ್ಷ ಪ್ರಾಯದ ಈ ಗಂಡಾನೆ ಭಯವನ್ನ ಹುಟ್ಟಿಸಿತ್ತು. ಬೆಳಗ್ಗೆಯಿಂದಲೇ ಮಾದಾಪುರ ಕಾಜೂರು ಅರಣ್ಯ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ಇಳಿದಿದ್ದ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸಾಕಾನೆಗಳ ನೆರವಿನಿಂದ ಕಾಡಾನೆಯನ್ನ ಸೆರೆ ಹಿಡಿದಿದ್ದಾರೆ. ಹರ್ಷ, ಪ್ರಶಾಂತ, ಸುಗ್ರೀವ, ಧನಂಜಯ, ಜಯಮಾರ್ತಾಂಡ ಎಂಬ ಸಾಕಾನೆಗಳ ಸಹಾಯದಿಂದ ಕಾಜೂರು ಕರ್ಣನನ್ನ ಸೆರೆ ಹಿಡಿಯಲಾಗಿದೆ. ಸ್ಥಳಕ್ಕೆ ಮಡಿಕೇರಿ ಶಾಸಕ ಮಂತರ್ಗೌಡ ಭೇಟಿ ನೀಡಿ ಅರಣ್ಯ ಇಲಾಖೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Kajuru Karna ಕಾಡಾನೆ ಸೆರೆಯಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬನ್ನಿ, ಹೇಗಿತ್ತು ಕಾರ್ಯಾಚರಣೆ, ಕಾಡಾನೆ ಸೆರೆಯಾಗಿದ್ದು ಹೇಗೆ, ಇಲ್ಲಿದೆ ದೃಶ್ಯ.
ಅದರಷ್ಟೇ ಇಲ್ವ ಇದುವೆ?
ಹಾ, ಅದಕ್ಕೆ ಬರುತ್ತೆ.
ಆದರೂ ಅದನ್ನ ಎಳ್ಕೊ ಬರುತ್ತಲ್ಲ.
ಎದುರುಗಡೆ ಪ್ರಶಾಂತ ಆನೆ ಉಂಟಲ್ಲ, ಅದು ಅದು ಸರಿಯಾಗಿ ಉಂಟಲ್ಲ ಅಣ್ಣ, ದೊಡ್ಡ ಆನೆ ಅದು.
ಮತ್ತೆ ಇದು ಸಮ ಉಂಟು ಎರಡುವೆ. ಇದೇ ಅದೇ ದೊಡ್ಡದಿರ್ಬೋದು.
ಹಾ, ಅಲ್ಲ, ಅದು ಅದು ಎದುರುಗಡೆ ಇರೋದು ದೊಡ್ಡ ಆನೆ ಅದು.
ಹ್ಮ್
ಕಾಡು ಇದ್ರ ಮುಖ ನೋಡಿ.
ಎಲ್ಲಿ ಉಂಟದು ಮುಖ.
ಆನೆ ಇದು. ಮದ ಒಂದು ಆನೆ. ಹಾ, ಒಂದು ಮದ.
ಹಿಂದೆ ಮಾಡೋದು ಒಳ್ಳೇದು. ಹ್ಮ್ ಬಂದ್ರೆ ನಾವು ತಿಂಡಿ ಯಾರು ಬಿಡೋದು ಹಿಂಗೆ ಬಂದ್ರೆ.
ಅದೇ ಆನೆ ಹೋಗೋದಿಲ್ಲ ಅಂತ ಸರಿಯಾಗಿ ಉಂಟು.
ಅದು ಬಿಡೋದಿಲ್ಲ ಅಂತ ಹೇಳಿ.
ಸ್ವಲ್ಪ ಮುಂದೆ ಬಿಡ್ಬೇಕಾಗಿತ್ತು ಗಾಡಿನ, ಸ್ವಲ್ಪ ಮುಂದೆ ಬಿಡ್ಬೇಕು. ಆ ಕಾಲು ಸಿಕ್ಕಾಕೊಂಡು ಉಂಟದು. ಹಾ, ಈಗ ಸರಿ ಆಯ್ತು. ಆಯ್ತು.
ಬರ್ತೀನಿ ನಾನು ಒಂಚೂರು ಪೇಟೆಗೆ ಹೋಗಿ. ಒಂದು ಗಂಟೆ ಹೋಗೋದು ಬರೋದು.